Hi, hello, welcome back to the my YouTube channel Spoorthi K Gowda vlog. Friends, ಇವತ್ತಿನ ವಿಡಿಯೋ ಬಂದು ಸಾಫ್ಟಾಗಿ ಈಸಿಯಾಗಿ ಮನೆಯಲ್ಲೇ ರವೆ ಇಡ್ಲಿನ ಅನ್ನ ಮತ್ತು ಅವಲಕ್ಕಿ ಬಳಸದೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಈ ಕಪ್ಪಲ್ಲಿ 2 ಕಪ್ಪಷ್ಟು ಇಡ್ಲಿ ರವೆನ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ 3/4 ಕಪ್ಪಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಯಾವುದೇ ರೀತಿ ಅನ್ನ ಮತ್ತು ಅವಲಕ್ಕಿನ ಬಳಸ್ತಾ ಇಲ್ಲ, ಉದ್ದಿನಬೇಳೆ ಮತ್ತು ಇಡ್ಲಿ ರವೆ ಅಷ್ಟೇ ಬಳಸಿರೋದು. ಫಸ್ಟು 5ರಿಂದ 6 ಗಂಟೆ ಟೈಮು ಉದ್ದಿನಬೇಳೆನ ಚೆನ್ನಾಗಿ ನೆನೆಸ್ಕೋಬೇಕು. ನಾವು ಈ ರೀತಿ ಕಟ್ ಮಾಡಿದ್ರೆ ಉದ್ದಿನಬೇಳೆ ಮಧ್ಯದಲ್ಲಿ ಗಟ್ಟಿ ಇರಬಾರ್ದು, ಸಾಫ್ಟಾಗಿ ಕಟ್ ಆಗಬೇಕು. ಅಲ್ಲಿವರೆಗೂ ಉದ್ದಿನಬೇಳೆನ ನೆನೆಸ್ಕೋಬೇಕಾಗತ್ತೆ. ನೆಕ್ಸ್ಟು 2 ಅವರ್ ಮುಂಚೆ ಇಡ್ಲಿ ರವೆನೂ ಕೂಡ ತುಂಬ ಸಾಫ್ಟ್ ಆಗೋವರೆಗೆ ನೆನೆಸ್ಕೊಂಡಿದ್ದೀನಿ. ರವೆನೂ ಕೂಡ 2ರಿಂದ 3 ಬಾರಿ ನೀಟಾಗಿ ತೊಳ್ಕೊಂಡು ನೀರೆಲ್ಲ ಸೋದಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದರಲ್ಲಿ ನೀರಿಲ್ಲದೆ ಇರೋ ರೀತಿ ನೀಟಾಗಿ ನೀರೆಲ್ಲ ತೆಗಿಬೇಕು ರವೆಯಿಂದ, ಇಲ್ಲಾಂದ್ರೆ ಹಿಟ್ಟು ತೆಳ್ಳಗಾಗೋ ಚಾನ್ಸಸ್ಸು ತುಂಬಾನೇ ಇರುತ್ತೆ. ಹಾಗಾಗಿ ನೀಟಾಗಿ ನೀರೆಲ್ಲ ತೆಕ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಂದು ಮಿಕ್ಸಿ ಜಾರ್ಗೆ ಉದ್ದಿನಬೇಳೆನ ಹಾಕೊಂಡು ನುಣ್ಣಗೆ ರುಬ್ಬಬೇಕು. ನಾವು ಎಷ್ಟು ಉದ್ದಿನಬೇಳೆನ ನುಣ್ಣಗೆ ರುಬ್ತೀವಿ ಅಷ್ಟು ಇಡ್ಲಿ ಸಾಫ್ಟಾಗಿ ಬರುತ್ತೆ. ನಾನು ಉದ್ದಿನಬೇಳೆ ನೆನೆಸಿದ್ನಲ್ಲ, ಅದೇ ನೀರನ್ನ ಉಪಯೋಗಿಸ್ಕೊತಾ ಇದ್ದೀನಿ. ನಾವು ಅದೇ ನೀರನ್ನ ಉಪಯೋಗಿಸ್ಕೊಂಡು ಉದ್ದಿನಬೇಳೆನ ರುಬ್ಬೋದ್ರಿಂದ ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ, ಸಾಫ್ಟಾಗಿ ಕೂಡ ಇರುತ್ತೆ. ಉದ್ದಿನಬೇಳೆ ರುಬ್ಬುವಾಗ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ರುಬ್ಕೋಬೇಕಾಗುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ರುಬ್ಬೋದ್ರಿಂದ ಹಿಟ್ಟು ಸಾಫ್ಟಾಗಿ ರುಬ್ಬುತ್ತೆ. ರುಬ್ಬಿದಂಥ ಹಿಟ್ಟನ್ನ ನೆನೆಸಿರೋ ರವೆ ಒಳಗಡೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಉಪ್ಪನ್ನು ಕೂಡ ನಾನು ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾವು ಉಪ್ಪನ್ನ ಸೇರಿಸಿದಾದ್ಮೇಲೆ ಸ್ಪೂನಲ್ಲೋ ಇಲ್ಲ ಸೌಟಿಂದನೋ ಮಿಕ್ಸ್ ಮಾಡಬಾರ್ದು. ಈ ರೀತಿ ಕೈಯಿಂದ ನಾವು ಮಿಕ್ಸ್ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ, ಇಡ್ಲಿ ಕೂಡ ಸಾಫ್ಟ್ ಆಗಿರುತ್ತೆ, ಈವನ್ ಎಲ್ಲ ಕೂಡ ಪರ್ಫೆಕ್ಟಾಗಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಮಾಡಿದೆಲ್ಲ ಆದಮೇಲೆ 7ರಿಂದ 8 ಗಂಟೆ ಟೈಮ್ವರೆಗೆ ಹಿಟ್ಟನ್ನ ಪರ್ಮೆಂಟೇಷನ್ ಆಗೋಕ್ಕೆ ಇಡಬೇಕಾಗುತ್ತೆ. ಫ್ರೆಂಡ್ಸ್, ಇದು 8 ಗಂಟೆ ಟೈಮ್ ಆದಮೇಲೆ ನೋಡ್ತಿದ್ದೀರಲ್ವ ಹಿಟ್ಟು ಎಷ್ಟು ಸಾಫ್ಟಾಗಿ ಆಗಿದೆ ಅಂತ ಹೇಳಿ. ನಂತರ ಇಡ್ಲಿ ಪ್ಲೇಟ್ಗೆ ನಾನಿಲ್ಲಿ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಹಚ್ತಾ ಇದ್ದೀನಿ. ಈ ರೀತಿ ತುಪ್ಪ ಇಲ್ಲ ಎಣ್ಣೆ ಹಚ್ಚೋದ್ರಿಂದ ಇಡ್ಲಿ ಪ್ಲೇಟಲ್ಲಿ ಅಂಟ್ಕೊಳ್ಳೋದಿಲ್ಲ, ಎತ್ತುವಾಗ ನೀಟಾಗಿ ಬರುತ್ತೆ ಅಂತ ಹೇಳಿ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟಿಗೆ ನಾನಿಲ್ಲಿ 1 ಲೀಟ್ರ್ ನೀರಿನಷ್ಟು ಕುದಿಯೋಕೆ ಇಡ್ತಾ ಇದ್ದೀನಿ. ನಮಗೆ ಬೇಗನೆ ಇಡ್ಲಿ ಆಗಬೇಕು ಅಂತ ಹೇಳಿದ್ರೆ ನೀರು ಕುದ್ದ ಮೇಲೆ ಇಡ್ಲಿ ಪ್ಲೇಟ್ನ ಅದ್ರೊಳಗಡೆ ಇಡಬೇಕಾಗುತ್ತೆ. ಫ್ರೆಂಡ್ಸ್, ನಾವು ತಣ್ಣೀರೊಳಗಡೆನೆ ಪ್ಲೇಟ್ನ ಇಟ್ಬಿಟ್ಟು ಇಡ್ಲಿ ಸಡನ್ನಾಗಿ ಮಾಡೋಕ್ಕಿಟ್ರೆ ಟೈಮ್ ತುಂಬಾ ತೊಗೊಳುತ್ತೆ. ಹಾಗಾಗಿ ನಾವು ನೀರನ್ನ ಕುದಿಸ್ಕೊಂಡು ಆಮೇಲೆ ಇಡ್ಲಿ ಪ್ಲೇಟ್ನ ಇಡಬೇಕಾಗತ್ತೆ. 10ರಿಂದ 15 ನಿಮಿಷ ನಾನು ಹಬೆನಲ್ಲಿ ಬೇಯಿಸ್ಕೊಂಡಿದ್ದಾದಮೇಲೆ ಈ ರೀತಿ ಸಾಫ್ಟಾಗಿ ರವೆ ಇಡ್ಲಿ ರೆಡಿಯಾಗಿದೆ. ಈ ರೆಸಿಪಿ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಇದನ್ನು ಅವರೆಕಾಳು ಸಾಂಬಾರು ಜೊತೆ ಸರ್ವ್ ಮಾಡಿದ್ದೆ ಫ್ರೆಂಡ್ಸ್. ಸಾಂಬಾರಿಗೆ ಮತ್ತು ಇಡ್ಲಿಗೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಕೂಡ ಮರೀದೇ ಟ್ರೈ ಮಾಡಿ. ನೆಕ್ಸ್ಟು ನಾನು ಅದೇ ಹಿಟ್ಟನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಮಸಾಲ ರವೆ ಇಡ್ಲಿನ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಾನು ಇಲ್ಲಿ ಸ್ವಲ್ಪ ಹಿಟ್ಟನ್ನ ಎತ್ತಿ ಇಟ್ಕೊಂಡಿದ್ದೆ. ಅದಕ್ಕೆ ತುರಿದಿರೋ ಕ್ಯಾರೆಟು, ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವು ಇದಕ್ಕೆ ತುರಿದಿರೋ ಮೂಲಂಗಿ, ಮತ್ತು ಸಬ್ಬಕ್ಕಿ ಸೊಪ್ಪು ಕೂಡ ಸೇರಿಸ್ಕೋಬೋದು. ನನ್ನ ಮಗ ಅದು ಮೂಲಂಗಿ ಎಲ್ಲ ಹಾಕಿದ್ರೆ ತಿನ್ನಲ್ಲ, ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಈ ರೀತಿ ಕ್ಯಾರೆಟ್ ಹಾಕಿ ಮಾಡೋದ್ರಿಂದ ಮಕ್ಳುಗಳಿಗೆ ತುಂಬಾ ಇಷ್ಟ ಆಗುತ್ತೆ. ಇದನ್ನು ಚಟ್ನಿ, ಸಾಂಬಾರು ಯಾವುದ್ರ ಜೊತೆ ಆದರೂ ಕೂಡ ಸರ್ವ್ ಮಾಡ್ಬೋದು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ಚೆನ್ನಾಗಿ ಬಂತು ಅಂದರೆ ಮರೀದೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಹೋಗಿ ಬರಲಾ? ಬಾಯ್.